Hi ಎಲ್ರಿಗೂ ನಮಸ್ಕಾರ. ಸಂಗೀತ ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ತುಂಬಾ ರುಚಿಯಾಗಿರುವಂತಹ ಚಾಕ್ಲೇಟ್ sandwich ಹೇಗೆ ಮಾಡೋದು ಅಂತ ನೋಡೋಣ. ಇದಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂತಹ ರೆಸಿಪಿ. ಮಕ್ಕಳಿಗಷ್ಟೇ ಅಲ್ಲ, ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಚಾಕ್ಲೇಟ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ರಿಗೂ ಇಷ್ಟನೇ. ಅದರಲ್ಲೂ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಒಂದು ಪ್ಯಾಕೆಟ್ ಬ್ರೆಡ್ಡನ್ನು ತಗೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿರುವಂತಹ ಬ್ರೆಡ್ಡು. ಇದರಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಎತ್ತಿಟ್ಕೋತೀನಿ. ಇದು ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಮಾಡ್ಬೋದು. ತುಂಬಾ ಸುಲಭ ಮಾಡೋದಕ್ಕೂ ಮತ್ತು ಬೇಗನೂ ಆಗಿಬಿಡುತ್ತೆ. ಮಕ್ಕಳು ಸ್ಕೂಲಿಂದ ಬಂದಾಗೆಲ್ಲ ತಟ್ಟಂತ ಮಾಡ್ಕೊಡ್ಬೋದು, ಇಲ್ಲ ಸಂಜೆ ಟೀ ಟೈಮ್ ಸ್ನ್ಯಾಕ್ಸಿಗೆ ಅಂತಲೂ ಮಾಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಈಗ ನಾನು ನಾಲ್ಕು ಸೆಟ್ ಬ್ರೆಡ್ಡನ್ನು ತೆಗೆದಿಟ್ಕೋತೀನಿ. ಮೊದಲು ನನಗೀಗ ಚಾಕ್ಲೇಟ್ ಬೇಕು, ಹಾಗಾಗಿ ಡಾರ್ಕ್ ಕಾಂಪೌಂಡ್ ಚಾಕ್ಲೇಟನ್ನು ತಗೊಂಡಿದ್ದೀನಿ. ಇದು ಎಲ್ಲ ಮಾರ್ಕೆಟ್ಗಳಲ್ಲೂ ಸಿಗುತ್ತೆ. ಇದನ್ನ ಒಂದು ಪ್ಯಾಕೆಟ್ ತಂದಿಟ್ಕೊಂಡ್ರೆ ತುಂಬ ದಿನಗಳವರೆಗೆ ಇರುತ್ತೆ, ತಿಂಗಳು ತನಕನೂ ಇರುತ್ತೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ನಾನು ಅದರಲ್ಲಿ ಒಂದು ಪೀಸನ್ನು ತಗೊಂಡು ಈ ಥರ ತುರಿಯೋ ಮಣೆಯಲ್ಲಿ ತುರ್ಕೊತೀನಿ. ಹೀಗೆ ಚಿಕ್ಕದೇನಾದರೂ ಶುಂಠಿ ತುರಿಯೋದಿರುತ್ತಲ್ಲ, ಅದಿದ್ರೂ ಅದರಲ್ಲಿ ತುರ್ಕೋಬೋದು. ನಾನು ಇದರಲ್ಲಿ ತುರ್ಕೋತೀನಿ. ನೋಡಿ, ಇಷ್ಟಾಗಿದೆ. ಈಗ ಇಷ್ಟು ತುರಿದಿಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬೆಣ್ಣೆ ಬೇಕು, ಹಾಗಾಗಿ ಸ್ವಲ್ಪ ಬೆಣ್ಣೆನೂ ತಗೋತೀನಿ. ಇದು ಮನೇಲೇ ಮಾಡಿರುವಂತಹ ಬೆಣ್ಣೆ. ಎಲ್ಲನೂ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟೇ ಪದಾರ್ಥಗಳನ್ನು ಬಳಸಿ ನಾವು ಇದನ್ನ ಮಾಡ್ಕೋಬೋದು. ಈಗ ಒಂದು ಬ್ರೆಡ್ಡನ್ನು ತಗೊಂಡು ಚಾಕ್ಲೇಟ್ ತುರಿದಿಟ್ಕೊಂಡಿದ್ದೀವಲ್ಲ, ಅದನ್ನ ಈಗ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ಕೋತೀನಿ. ಎಲ್ಲ ಕಡೆನೂ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಹಾಕಿ ಸ್ಪ್ರೆಡ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಂಡ್ರೆ. ಹೀಗೆ ಎಲ್ಲಕ್ಕೂ ಅಷ್ಟೇ ಇದೇ ಥರ ನೀಟಾಗಿ ಸ್ವಲ್ಪ ಜಾಸ್ತಿನೇ ಹಾಕಿ ಸ್ಪ್ರೆಡ್ ಮಾಡಿ ಇನ್ನೊಂದು ಬ್ರೆಡ್ಡನ್ನು ಮೇಲಿಂದ ಇಟ್ಟು ರೆಡಿ ಮಾಡ್ಕೋಬೇಕು. ಎಲ್ಲನೂ ಹೀಗೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ತವಾನ ಮೊದಲೇ ಕಾಯೋಕೆ ಇಟ್ಕೊಂಡಿದ್ದೆ, ಅದನ್ನ ಈಗ ಬೆಣ್ಣೆ ಹಚ್ಕೋತೀನಿ. ಅದ್ರ ಮೇಲೆ ಬೆಣ್ಣೆ ಹಚ್ಕೊಂಡಿದ್ದೀನಿ. ಲೋ ಫ್ಲೇಮ್ನಲ್ಲಿ ಬ್ರೆಡ್ಡನ್ನು ಹಾಕ್ಕೋಬೇಕು ನಾವು. ಈಗ ಬೆಣ್ಣೆ ಕರ್ಗೋ ತನಕ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡಬೇಕು. ಹೀಗೆ ಈ ಥರ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡಿಕೊಂಡು ಲೋ ಫ್ಲೇಮ್ನಲ್ಲಿ ಬ್ರೆಡ್ಡನ್ನು ಹಾಕಿ ಬೇಯಿಸ್ಕೋಬೇಕಾಗತ್ತೆ. ಈ ಥರ ನೀಟಾಗಿ ಒಂದೊಂದೇ ಹಾಕ್ಕೋಬೇಕು. ಇದರಲ್ಲಿ ಒಂದು ಸರಿ ಮೂರು ಹಿಡಿಯುತ್ತೆ, ಹಾಗಾಗಿ ಮೂರೇ ಹಾಕ್ಕೊಂಡು ಬೇಯಿಸ್ಕೋತೀನಿ. ಇನ್ನು ಉಳಿದಿದ್ದನ್ನು ನಂತರ ಬೇಯಿಸ್ಕೋತೀನಿ. ಈ ಥರ ಹಾಕಿ ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕು. ಹೈ ಫ್ಲೇಮ್ ಇಟ್ಕೋಬಾರ್ದು, ಸೀದೋಗ್ಬಿಡುತ್ತೆ. ಲೋ ಫ್ಲೇಮ್ನಲ್ಲಿ ಕ್ರಿಸ್ಪಿ ಆಗೋ ತನಕನೂ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹೀಗೆ ಇದಾಗಿದೆ ನೋಡಿ ಒಂದು ಸೈಡು. ಈಗ ತಿರುವಾಕೊಂತ ಇದ್ದೀನಿ. ಹೀಗೆ ಮಕ್ಕಳು ಸ್ಕೂಲಿಂದ ಬಂದಾಗೆಲ್ಲ ಪಟ್ನಂತ ಮಾಡ್ಕೊಡ್ಬೋದು, ಅಪರೂಪಕ್ಕೊಂದ್ಸಾರಿ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಮೇಲಿಂದ ಸ್ವಲ್ಪ ಬೆಣ್ಣೆನ ಹಚ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋತೀನಿ. ಹೀಗೆ ಬೆಣ್ಣೆ ಹಚ್ಚೋದ್ರಿಂದ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಸ್ವಲ್ಪನೇ ಹಚ್ಕೊಂಡು ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೋತೀನಿ. ಈಗ ಇನ್ನೊಂದು ಸರಿ ತಿರುವಾಕೊಂತೀನಿ. ಕೆಳಗಡೆನೂ ಕ್ರಿಸ್ಪಿ ಆಗಿದೆಯಾ ಇಲ್ವಾ ಅಂತ ಒಂದು ಸರಿ ಚೆಕ್ ಮಾಡಿಕೊಂಡು ತೆಗ್ಕೊಳ್ತೀನಿ. ಹೀಗೆ ನೋಡಿ, ಇಷ್ಟ ಆಗಿದೆ. ಈಗ ಎರಡೂ ಕಡೆನೂ ಇದೇ ರೀತಿಯಾಗಿ ಕ್ರಿಸ್ಪ್ ಆಗಬೇಕು.
ಹೀಗೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತಿನ್ನೋದಕ್ಕೂ ಅಷ್ಟೇ ಸಖತ್ತಾಗಿರುತ್ತೆ. ಇದೀಗ ಆಗಿದೆ. ನಾನೊಂದು ಪ್ಲೇಟಲ್ಲಿ ತಕ್ಕೊಳ್ತಾ ಇದ್ದೀನಿ. ಈ ಥರ ನೋಡ್ತಿರ್ಬೋದು, ಒಳಗಡೆ ಚಾಕ್ಲೇಟ್ ಎಲ್ಲ ಮೆಲ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಈ ಥರ ತಕ್ಕೊಳ್ತೀನಿ. ಇನ್ನು ಉಳಿದ ಮೂರನ್ನು ನಾನು ಇದೇ ರೀತಿಯಾಗಿ ಹಾಕ್ಕೊಳ್ತೀನಿ. ಅದನ್ನು ಅಷ್ಟೇ ಕ್ರಿಸ್ಪ್ ಆಗೋ ತನಕನೂ ಎರಡೂ ಕಡೆ ಬೇಯಿಸ್ಕೊತೀನಿ. ನೋಡಿ, ಇಷ್ಟಾಗಬೇಕು ಕಲರ್, ಇಷ್ಟು ಚೇಂಜ್ ಆಗಬೇಕು, ಸೀದೋಗಬಾರ್ದು, ಇಷ್ಟು ಕಲರ್ ಚೇಂಜ್ ಆಗಬೇಕು. ಹಾಗಿದ್ರೆ ಮಾತ್ರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಎರಡೂ ಕಡೆನೂ ಈ ರೀತಿಯಾಗಿ ಬೇಯಿಸ್ಕೊಂಡಿದ್ದೀನಿ. ಇದನ್ನೂ ಅಷ್ಟೇ ಎತ್ತಿಟ್ಕೋತೀನಿ. ಈಗ ತುಂಬಾ ರುಚಿಯಾಗಿರುವಂತಹ ಚಾಕ್ಲೇಟ್ sandwich ರೆಡಿಯಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you.